You can see the hair. ನೀವು ಟೆಕ್ಸ್ಚರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಶೈನಿಯಾಗಿ ಕಾಣ್ತಾ ಇದೆ ನನ್ನ ಕೂದಲು ಅಂತ. ನನಗೆ ಥರ್ಟಿ ಪ್ಲಸ್ ಆದರೂ ಕೂಡ ನನಗೆ not even A single ಎಳೆಯ ಬಿಳಿ ಕೂದಲು ಬಂದಿಲ್ಲ. ಈಗ ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ಬಿಳಿ ಕೂದಲು ಬರ್ತಾ ಇದೆ. ಆ್ಯಂಡ್ you can see, ನಿಜವಾಗಿಯೂ I am feel proud of myself because ನನ್ನ ಕೂದಲು ಚೆನ್ನಾಗಿದೆ, ಸೊಂಪಾಗಿ ಬೆಳೀತಿದೆ, ಕೂದಲು ಕೂಡ ಉದುರ್ತಾನೇ ಇಲ್ಲ ನನಗೆ. ಸೊ ಈ ರೀತಿ ಇದೆ. ನಾನು ನನ್ನ ಹಸ್ಬೆಂಡ್ ಮುಂದೆ ಜಂಬ ಮಾಡ್ತಾ ಇರ್ತೀನಿ, ನೋಡಿ ನನ್ನ ಕೂದಲು ಯಾವ ರೀತಿ ಇದೆ ಅಂತ. ಈ ರೀತಿ ಈ ರೀತಿ ಮಾಡಿ ಜಂಬ ಮಾಡ್ತಿರ್ತೀನಿ. ಅವ್ರು ನಗ್ತಾ ಇರ್ತಾರೆ because ಅವ್ರಿಗೆ ಕೂದಲು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ. ಏನು ಮಾಡಲಿ, ನನ್ನ ಕೈಲಿ ಅವ್ರು ಸಿಗಲ್ಲ, ಬಾ ಹಚ್ತೀನಿ, ಅದು ಹೇರ್ ಪ್ಯಾಕ್ ಹಚ್ತೀನಿ, ಹೇರ್ ಆಯಿಲ್ ಹಚ್ತೀನಿ, ಬೇಡ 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 ಅಂತ ದೂರ ಓಡೋಗ್ತಾರೆ. ನಾನೇನು ಮಾಡೋಕ್ಕಾಗುತ್ತೆ? ಅಟ್ಲೀಸ್ಟ್ ಬಂದು ಅವರು ಅಪ್ಲೈ ಮಾಡಿಕೊಂಡ್ರೆ he can get the good results. ಬೇಡ ಅಂತ ದೂರ ಓಡಿ ಹೋಗೋದನ್ನ ನಾನು ಯಾವ ರೀತಿ ಹಿಡ್ಕೊಂಡು ಬಂದು ಈ ರೀತಿಯೆಲ್ಲ ಅಪ್ಲೈ ಮಾಡಿ ಅವರಿಗೆ ಮತ್ತು ರೀಗ್ರೋತ್ ಮಾಡ್ಸೋಕ್ಕೆ ಸಾಧ್ಯ ಅಲ್ವಾ? ಸೊ ಈ ರೀತಿ ನೋಡಿ ಆದರೂ ನನಗೆ ಏನಾದರೂ ಹೇರ್ ಟ್ರೀಟ್ಮೆಂಟ್ ಕೊಡು ಅಂತ ಹತ್ತಿರ ಬಂದು ನನ್ನಿಂದ ಹೇರ್ ಟ್ರೀಟ್ಮೆಂಟ್ ತಗೊಳ್ತಾರೆ ಅನ್ನೋ ಒಂದು ಏನೋ ಒಂದು ಆಸೆ ನನಗೆ. ಬಟ್ ನೋಡೋಣ ಯಾವ ಟೈಮಲ್ಲಿ ಬಂದು ಅವರು ನನ್ನ ಹತ್ರ ಹೇರ್ ಟ್ರೀಟ್ಮೆಂಟ್ ತೊಗೊಳ್ತಾರೆ ಅಂತ. ಸೊ ಅವರಿಷ್ಟ. ಪ್ಲೀಸ್ ನನಗೆ ಹೇರ್ ಟ್ರೀಟ್ಮೆಂಟ್ ಕೊಡು ಅಂತ ಇಚ್ಛೆ ಪಟ್ಟು ತೊಗೊಂಡ್ರೆ ಒಳ್ಳೆಯದು. ಅದೇ ರೀತಿ ನಿಮಗೂ ಹೇಳ್ತಾ ಇದ್ದೀನಿ, ನಂಬಿಕೆಯಿಂದ ಈ ರೀತಿ ನಾನು ಶೇರ್ ಮಾಡ್ಕೊಳ್ಳುವಂತಹ ಹೇರ್ ಕೇರ್ನ ನೀವು ಕೂಡ ಅಪ್ಲೈ ಮಾಡಿಕೊಂಡು ನಿಮ್ಮ ಕೂದಲನ್ನ ಸೊಂಪಾಗಿ ಬೆಳೆಸ್ಕೊಳ್ಳಿ, ಬಿಳಿ ಕೂದಲು ಸಮಸ್ಯೆಯಿಂದ ದೂರ ಆಗಿ. ಆ್ಯಂಡ್ ಮುಪ್ಪುನ ಸೈನ್ ಏನು, ಬಿಳಿ ಕೂದಲು, ಅದನ್ನ ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ, hello friends, welcome back to my channel Lekha Priya's Multi purpose channel. ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತಾ ಇರೋದು ಒಂದು ಒಳ್ಳೆ ಹೇರ್ ಕೇರ್ ಮಾಸ್ಕ್ ಅಂತಲೇ ಹೇಳ್ತಾ ಇದ್ದೀನಿ. ಇದನ್ನ ಪ್ರಿಪೇರ್ ಮಾಡ್ಕೊಳ್ಳೋದು ತುಂಬಾ ಸುಲಭ, ಅಷ್ಟೇ ಈಸಿ. ಇದನ್ನ ನಾನು ಈಗಾಗಲೇ ಅಪ್ಲೈ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ನಿಮ್ಮ ಜೊತೆಯಲ್ಲಿ ನಾನು ಶೇರ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಸೊ ಮನೇಲಿ ಸಿಗುವಂಥ ವಸ್ತುಗಳಿಂದ ಯಾವ ರೀತಿ ಇದನ್ನ ಪ್ರಿಪೇರ್ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ಜೊ ತೋರಿಸ್ತಾ ಇದ್ದೀನಿ. ಜೊತೆಲಿ ಸ್ವಲ್ಪ ಸ್ವಲ್ಪ ಚಿಟ್ ಚಾಟ್ ಹಾಗೂ ಮಾತುಕತೆ, ಅದ್ರ ಜೊತೆಯಲ್ಲಿ ಇದನ್ನ ನಾನು ಅಪ್ಲೈ ಮಾಡ್ಕೊಡ್ತಾ ಇದ್ದೀನಿ. ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ.
ಎಸ್, ಇವತ್ತಿನ ಚಿಟ್ ಚಾಟ್ ಪ್ರಾರಂಭ ಮಾಡೋಣ. ನಮ್ಮ ಮನೇಲಿ ನಾವು ಕಡಲೆ ಗಿಡವನ್ನು ತಗೊಂಡಿದ್ವಿ. ಕಡಲೆ ಗಿಡ ಮೋಸ್ಟ್ ಪ್ರಾಬಬ್ಲಿ ನಾನು ತಿನ್ನೋದಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ನನ್ನ ತಂಗಿಗೆ ತುಂಬಾ ಇಷ್ಟ. ಈಗ ಅವಳು ಇಲ್ಲಿಲ್ವಲ್ಲ, ಅವಳು ಈಗ ತುಂಬ ದೂರದ ಊರಲ್ಲಿದ್ದಾಳೆ. ಸೊ ಇದನ್ನ ನಾವು ಒಣಗಿಸ್ಬಿಟ್ವಿ, ಸ್ವಲ್ಪ ಬಿಸಿಲಲ್ಲಿಟ್ಟು ಈ ರೀತಿ ಒಣಗಿಸ್ಬಿಟ್ವಿ. ಇದು ಈ ರೀತಿ ಆದಮೇಲೆ ನಮ್ಮ ಮಮ್ಮಿ ಏನಂದರು ಅಂದರೆ, ಜಸ್ಟ್ ಇದನ್ನು ಒಂದು ಬಟ್ಟೆಲಿ ಹಾಕಿ ಚೆನ್ನಾಗಿ ಉಜ್ಜಿಬಿಟ್ರೆ ಸಿಪ್ಪೆಲ್ಲ ಬಿಡಿಸ್ಕೊಂಡ್ಬಿಡುತ್ತೆ, ಬಿಟ್ಕೊಂಡ್ಬಿಡುತ್ತೆ. ಸೊ ನಾವು ಈಸಿಯಾಗಿ ಅದರೊಳಗಿರುವಂತಹ ಒಣಗಿರೋ ಕಡಲೆಕಾಳುಗಳನ್ನು ತೆಗೆದುಕೊಂಡು ಬಿಡಬಹುದು ಅಂತ ಹೇಳಿದರು. ಸೊ ಅದೇ ರೀತಿ ನಾನು ಕೂಡ ಮಾಡ್ತಾಯಿದ್ದೀನಿ. ನಾನೇನು ಮಾಡಿದೆ, ಆ ಒಂದು ಅಸೈನ್ಮೆಂಟ್ನ ನಮ್ಮ ಮಮ್ಮಿ ನನಗೆ ಕೊಟ್ಟು ಅವರು ಒಳಗಡೆ ಪೂಜೆ ಮಾಡೋಕ್ಕೆ ಅಂತ ಹೊರಟು ಹೋದರು. ನಾನೇನು ಮಾಡಿದೆ, ಈ ರೀತಿ ನಿಮಗೆ ತೋರಿಸ್ತೀನಿ.
ನೋಡಿ, ಈ ರೀತಿ ನಾನು ಒಂದು ಕಲ್ಲಿನಿಂದ ಜಜ್ಜೋಕೆ ಸ್ಟಾರ್ಟ್ ಮಾಡಿದೆ. ಬಟ್ ಏನಾಯಿತು ಅಂದರೆ ಒಳಗಡೆ ಇರುವಂತಹ ಕಡಲೆಕಾಳೆಲ್ಲ ಒಂದರಲ್ಲಿ ಎರಡು ಬ್ರೇಕ್ ಆಗಿಬಿಡ್ತು. ಸೊ ಅದು ಐಡಿಯಾ ಸರಿ ಇಲ್ಲ, ಮಮ್ಮಿ ಹೇಳಿರೋ ಐಡಿಯಾನೇ ಕರೆಕ್ಟ್ ಅಂತ ನಾನು ಈ ರೀತಿ ಬಟ್ಟೆಯಲ್ಲಿ ಹಾಕ್ಕೊಂಡು ಉಜ್ತಾ ಹೋದೆ. ಒಣಗಿರುವಂಥ ಸಿಪ್ಪೆ ಬೇಗನೆ ಅದು ಜಸ್ಟ್ ಬಿಡಿಸ್ಕೊಂಡ್ಬಿಡುತ್ತೆ. ಸೊ ಅದನ್ನು ನಾನು ಕ್ಲೀನಾಗಿ ಒಣಗಿರುವಂತಹ ಕಡಲೆಕಾಳನ್ನು ಬಿಡಿಸ್ಕೊಂಡೆ. ಇದು ಈಗ ಧಾರಾಳವಾಗಿ ನಾವು ಅಡುಗೆಗೆಲ್ಲ ಯೂಸ್ ಮಾಡಬಹುದು. ನೀವೇ ಕಾಣ್ತಾ ಇರ್ಬೋದು, ನಾನು ಕಲ್ಲಿನಿಂದ ಜಜ್ತಾ ಇದ್ದೀನಿ. Very bad idea, very very bad idea ಇದು. ಇಷ್ಟೊಂದಿದೆ ಇದು ಕಡಲೆ, ಒಣಗಿರುವಂಥ ಕಡಲೆ ಗಿಡದ ಕಾಳು ಬಿಡಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಆ ಗಿಡದಿಂದ ಕಿತ್ಕೊಂಡು ಅದು ಮತ್ತು ಆ ಐಡಿಯಾನ ಸ್ಟಾಪ್ ಮಾಡಿ ನಾನು ಮತ್ತೆ ಮಮ್ಮಿ ಹೇಳಿರೋ ಹಾಗೆಯೇ ಬಟ್ಟೆಲಿ, ಶುದ್ಧವಾಗಿರುವಂಥ ಬಟ್ಟೆಲಿ ಹಾಕ್ಕೊಂಡು ಉಜ್ಕೊಂಡಾದಮೇಲೆ ಅದು ನನಗೆ ಕಡಲೆ ಕಾಳು ಸಿಕ್ತು. ಅದಕ್ಕೆ ಹೇಳೋದು, ದೊಡ್ಡವರು ಹೇಳುವ ಮಾತು ನಾವು ಫಾಲೋ ಅಪ್ ಮಾಡಲೇಬೇಕಾಗಿ ಬರುತ್ತೆ, ಇಲ್ಲಂದರೆ ಈ ರೀತಿ ಎಡವಟ್ಟು ಆಗಿಬಿಡುತ್ತೆ. ನಾನು ಲಟ್ಟಣಿಗೆಯಿಂದ ಉಜ್ಕೊಳ್ತಾ ಇದ್ದೀನಿ. ಕೈಯಿಂದ ಉಜ್ಕೊಂಡ್ರೆ ಸ್ವಲ್ಪ ಅದು ಒಣಗಿರುವಂತಹ ಕಡಲೆ ಗಿಡದ ಒಂದು ಸಿಪ್ಪೆ ಏನಿರುತ್ತೆ ಅದು ಕೈಗೆ ಪ್ರಿಕ್ ಆಗುವಂಥ ಚಾನ್ಸಸ್ ಇರುತ್ತೆ. ನನಗೆ ಇಷ್ಟು ಸಿಕ್ತು, ನಿಯರ್ಲಿ ಒಂದು ಇನ್ನೂರು ಐವತ್ತು ಗ್ರಾಮಷ್ಟು ಅಂತೂ ಇದೆ, ಕಾಲು ಕೆ ಜಿ ಅಂತ ಅಂತಾರಲ್ಲ ಅಷ್ಟಿದೆ. ಇದನ್ನ ನಾನು ರೆಸಿಪಿ ಮಾಡೋದನ್ನು ಸಾಧ್ಯವಾದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಖುಷಿ ಆಗುತ್ತೆ. ಮನೇಲಿ ನಾವೇ ತಯಾರು ಮಾಡ್ಕೊಂಡಿರುವಂತಹ ಈ ಒಂದು ಒಣಗಿರುವಂಥ ಕಡಲೆ ಕಾಳು. ಸೊ ಇವತ್ತಿನ ಈ ಒಂದು ಹೇರ್ ಪ್ಯಾಕ್ ಅಥವಾ ಹೇರ್ ಲೋಷನ್ ನಾನು ನಿಮ್ಮ ಜೊತೆ ಏನಂತ ಹೇಳಿದ್ದೆ ಅದನ್ನ ಶೇರ್ ಮಾಡ್ಕೊಳ್ಳುವಂತಹ ಟೈಮ್. ಮೊದಲಿಗೆ ಒಂದು ಕ್ಲೀನಾಗಿರುವಂತಹ ಬೌಲ್ ಒಬ್ವಿಯಸ್ಲಿ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಕಾಲು ಗ್ಲಾಸ್ನಷ್ಟು ಡ್ರಿಂಕಿಂಗ್ ವಾಟರ್, ಫಿಲ್ಟರ್ ಮಾಡಿರುವಂಥ ವಾಟರ್ನ ಹಾಕ್ಕೊಂಡು ಇದನ್ನ ಕುದಿಯೋವರೆಗೂ ಬಿಡ್ತಾ ಇದ್ದೀನಿ. ಇದಕ್ಕೆ ನೀರುಳ್ಳಿ ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಾಣ್ತಾ ಇರ್ಬೋದು, ನೀರುಳ್ಳಿ ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ first layer of the onion ನೀವು ಹಾಕೋಬಹುದು. ಇದನ್ನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಬೇಕು. ಅದಾದ ನಂತರ ನೀವು ಮೆಂತ್ಯ ಸೊಪ್ಪು, ಈ ರೀತಿ ಒಣಗಿರುವಂತಹ ಮೆಂತ್ಯ ಸೊಪ್ಪನ್ನು ಹಾಕೋಬೇಕು. ಇಲ್ಲ ನಮ್ಮ ಹತ್ರ ಇಲ್ಲ ಅಂತಂದರೂ ಹಸಿ ಮೆಂತ್ಯ ಸೊಪ್ಪನ್ನು ಕೂಡ ಹಾಕೋಬಹುದು. ಅದಾದ ನಂತರ ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ಎರಡರಿಂದ ಮೂರು ಸ್ಪೂನಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಫ್ರೆಂಡ್ಸ್, ನಾನಿವತ್ತು ತೋರಿಸ್ತಾ ಇರುವಂಥ ಈ ಹೇರ್ ಪ್ಯಾಕ್ ತುಂಬಾ ಬೆನಿಫಿಷರಿ ಹೇರ್ ಲೋಷನ್ ಅಂತನಾದರೂ ಅಂದ್ಕೊಳ್ಳಿ, ಹೇರ್ ಸೀರಮ್ ಅಂತನಾದರೂ ಅಂದ್ಕೊಳ್ಳಿ. ಇದ್ರ ಬೆನಿಫಿಟ್ಸ್ನ ನಾನು ಹೇಳ್ತಾ ಹೋಗ್ತೀನಿ. ಪ್ಲೀಸ್ ದಯಮಾಡಿ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೇನೂ ಅರ್ಥ ಆಗಲ್ಲ. ಆಮೇಲೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ನಿಮಗೆ ಸಾವಿರಾರು ಡೌಟ್ಸ್ನ ನೀವು ಬಂದು ಕೇಳಬೇಕಾಗಿ ಬರುತ್ತೆ. ಸೊ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಯಾವುದೇ ರೀತಿಯ ಡೌಟ್ಸ್ ಇರೋದಿಲ್ಲ. ಈಗ ನಾನು ಆಲ್ಮೋಸ್ಟ್ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಜಸ್ಟ್ ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ನಾನು.
ಇಷ್ಟೇ, ಇನ್ನು ಇದಕ್ಕೆ ಏನೂ ಹಾಕ್ಕೊಳ್ಳೋದಿಲ್ಲ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಮನೇಲೇ ಇರುವಂಥ ಎಲ್ಲ ವಸ್ತುಗಳು, ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಈ ಒಂದು ಬೆಸ್ಟ್ ರಿಸಲ್ಟ್ ಕೊಡುವಂತಹ ಕೂದಲಿಗೆ ಹಚ್ಚಿಕೊಳ್ಳುವಂಥ ಹೇರ್ ಲೋಷನ್, ಹೇರ್ ಸೀರಮ್ ಅಥವಾ ಹೇರ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಪ್ ಮಾಡಿಕೊಂಡೆ. ಇದು ಈಗ ನಾನು ಒಂದು ಲಿಡ್ನ ಈ ಒಂದು ಬೌಲ್ಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ಐದು ನಿಮಿಷಗಳ ಕಾಲ ಇದು ಹೀಗೆ ಇದ್ಬಿಡಲಿ ಸಿಮ್ಮಲ್ಲಿ. ಅದಾದ ನಂತರ ನಾನೀಗ ಆಫ್ ಮಾಡಿಕೊಂಡೆ ಗ್ಯಾಸ್. ನಿಮ್ಗೆ ಕಾಣ್ತಾ ಇರ್ಬೋದು ಯಾವ ರೀತಿ ಇದೆಲ್ಲ ನೀರಲ್ಲೇ ಬ್ಲೆಂಡ್ ಆಗಿದೆ ಅಂತ. ನೀರು ಸ್ವಲ್ಪ ಕಡಿಮೆ ಕೂಡ ಆಗಿದೆ, ಅಂದರೆ ಬ್ಲೆಂಡ್ ಆಗಿದೆ. ನಾವು ಹಾಕೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ ನೀರಲ್ಲಿ ಅಂತ ಅದರ ಒಂದು ಅಂಶನೆಲ್ಲ ನೀರಲ್ಲಿ ಬಿಟ್ಕೊಂಡಿದೆ. ಈಗ ಇನ್ನೊಂದು ಸ್ವಲ್ಪ ಈ ಒಂದು ಗ್ಯಾಸ್ ಆಫ್ ಮಾಡಿದ ನಂತರ ಬೌಲ್ಗೆ ಮತ್ತೆ ನನ್ನ ಪ್ಲೇಟ್ನ ಹಾಗೆ ಮುಚ್ಚಿ ಸ್ವಲ್ಪ ತಣ್ಣಗಾಗುವವರೆಗೂ ಹಾಗೆ ಬಿಟ್ಬಿಡ್ತೀನಿ. ನೆಕ್ಸ್ಟ್ ಇದು ನಾನು ಫಿಲ್ಟರ್ ಮಾಡ್ಕೋತೀನಿ. ಫಿಲ್ಟರ್ ಮಾಡ್ಕೊಂಡಾದ ನಂತರ ಈ ಒಂದು ಲೋಷನ್ ಏನಿದೆ ಅದು ನಾನು ಕೂದಲಿಗೆ ಹಚ್ಕೊಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ನಂಬಿ ಈಗ ಹಚ್ಕೊಳ್ತಾ ಹಚ್ಕೊಳ್ತಾ ನಿಮಗೆ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಹಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡದೆ ಕೂಡ ನಾನು ಜಸ್ಟ್ ಲ್ಯಾಗಿ ಆಗಿ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ನೀವು ನೋಡ್ತಾ ಹೋಗಿ.
ಸೊ ಈ ಲೋಷನ್ ನಾನೇನು ಹೇರ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡಿದ್ರಿ, ಇದಕ್ಕೆ ನಾವು ಯಾವುದೇ ರೀತಿಯ ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಮಾಡೇ ಇಲ್ಲ. ಇದನ್ನ ನೀವು ಹಚ್ಕೊಳ್ಳೋದ್ರಿಂದ ಕೂದಲಿಗೆ ನರಿಷ್ಮೆಂಟ್ ಸಿಗುತ್ತೆ, ಕೂದಲು ಹೈಡ್ರೇಟ್ ಆಗುತ್ತೆ. ನಿಮ್ಮ ಕೂದಲು ಕಸಪೊರ್ಕೆ ಆ ರೀತಿ ಹುಲ್ಲು ಹುಲ್ಲಾಗಿ ಇದ್ರೂ ಕೂಡ, ಡ್ರೈ ಆಗಿದ್ರೂ ಕೂಡ ಇದಕ್ಕೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇದಕ್ಕೆ ಹಾಕಿಕೊಂಡಿರುವಂತಹ ಆನಿಯನ್ ಪೀಲ್ ಏನಿದೆ ಅದರಲ್ಲಿ ಸಲ್ಫರ್ ಅಂಶ ಇದ್ದು ಮತ್ತು ಹೊಸ ಕೂದಲು ಮರು ಬೆಳವಣಿಗೆಗೆ ತುಂಬಾ ಸಹಾಯಕಾರಿ. ನಿಮ್ಮ ಕೂದಲು ಉದುರುವ ಸಮಸ್ಯೆ ಇದ್ರೂ ಕೂಡ ಅದನ್ನ ಸಂಪೂರ್ಣವಾಗಿ ಸ್ಟಾಪ್ ಮಾಡುತ್ತೆ. ಇದರಲ್ಲಿ ಕೊಕೊನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. Obviously coconut oil moisturising property ಕೊಡುತ್ತೆ ಹಾಗೂ ಪೆನೆಟ್ರೇಟ್ ಆಗುತ್ತೆ ನಮ್ಮ ಕೂದಲಿನ ಬುಡಕ್ಕೆ, ಹಾಗೂ ಪ್ರೋಟೀನ್ ಅಂಶವನ್ನು ಕೊಡೋದಕ್ಕೂ ಕೂಡ ತುಂಬಾ ಸಹಾಯಕಾರಿ. ಇನ್ನು ಇದರಲ್ಲಿ ಹಾಕಿಕೊಂಡಿರುವಂತಹ ಕಸೂರಿ ಮೇಥಿ ಅಂದರೆ ಒಣಗಿರುವಂತಹ ಮೆಂತ್ಯ ಸೊಪ್ಪಿನ ಪ್ರಮಾಣ ಏನಿದೆ, ಇದು ಮೆಂತ್ಯ ಸೊಪ್ಪಿನಲ್ಲಿರುವಂತಹ ಲೆಸಿಥಿನ್ ಅಂಶ ಕೂದಲಿಗೆ, ಕೂದಲಿನ ಬುಡಕ್ಕೆ ಶಕ್ತಿ ಕೊಡುತ್ತೆ ಹಾಗೂ ಕೂದಲು ಉದುರೋದನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡುತ್ತೆ. ಅಷ್ಟೇ ಅಲ್ಲ, ಈ ಒಂದು ಮಿಶ್ರಣದಿಂದ ಡ್ಯಾಂಡ್ರಫ್ ಸಮಸ್ಯೆ ಇದ್ರೂ ಕೂಡ ಅದು ಸಂಪೂರ್ಣ ನಿಂತು ಹೋಗುತ್ತೆ. ಪ್ರೀ ಮೆಚ್ಯೂರ್ ಗ್ರೇಯಿಂಗ್ ಇರುತ್ತೆ, ಈಗಾಗಲೇ ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲಿನ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಲ್ಲ, ಅದನ್ನು ಕೂಡ ನೀವು ಸಂಪೂರ್ಣವಾಗಿ ದೂರ ಮಾಡ್ಕೋಬಹುದು. ಇದು ವಾರಕ್ಕೆ ಮೂರು ಸಾರಿ ನೀವು ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಅಂದರೆ ದಿನ ಬಿಟ್ಟು ದಿನ, ಎರಡು ದಿನಕ್ಕೆ ಒಂದು ಸಾರಿ ಆದರೂ ಇದನ್ನ ಹಚ್ಕೋಬಹುದು. ನೀವು ಗಮನಾರ್ಹವಾದ ಒಂದು ರಿಸಲ್ಟ್ನ ಕಾಣ್ತೀರಾ, ನನ್ನನ್ನು ನಂಬಿ. ನಾನು ಜೆನ್ಯೂನ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಹಾಗೂ ನಿಮ್ಮ ಎಷ್ಟು ಸಮಸ್ಯೆಗಳಿಂದ ನೀವು ಪಾರಾಗಬಹುದು.
ಕೂದಲಲ್ಲಿ ಇರುವಂತಹ ಸ್ಪ್ಲಿಟೆಂಟ್ಸ್ ಏನಿರುತ್ತೆ ಅದನ್ನು ಕೂಡ ನೀವು ದೂರ ಮಾಡ್ಕೋಬಹುದು ಈ ಒಂದು ಹೇರ್ ಲೋಷನಿಂದ. ಸೊ ಇದನ್ನ ನೀವು ಬಳಸಿ ಹಾಗೂ ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ಕಳಿಸೋದನ್ನು ಮರಿಬೇಡಿ. ಫ್ರೆಂಡ್ಸ್, ಕೂದಲು ಮರುಜೀವವನ್ನು ತಂದುಕೊಡುತ್ತೆ ಈ ಒಂದು ಲೋಷನ್. ಒಂಥರ ಒಂದು ರೀತಿ ಯಾವುದೇ ರೀತಿಯ ಶೈನ್ ಇಲ್ಲದೆ ಒಂಥರ ನಿರ್ಜೀವದ ರೀತಿಯಾಗಿರುತ್ತೆ ಕೂದಲು. ಅದನ್ನು ಕೂಡ ಕೂದಲಿಗೆ ಶೈನಿಂಗ್ ಕೊಟ್ಟು ಕೂದಲು ಬೆಳೆಯೋಕ್ಕೆ ಸಹಕಾರಿಯಾಗಿ ಹಾಗೂ ಕೂದಲಲ್ಲಿರುವಂಥ ಡ್ಯಾಂಡ್ರಫ್ ಸಮಸ್ಯೆಯನ್ನು ದೂರ ಮಾಡಿ ಬಿಳಿ ಕೂದಲು ಸಮಸ್ಯೆಯಿಂದ ಕೂಡ ನೀವು ದೂರ ಆಗ್ತೀರಾ.
ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ನೀವು ಕೂಡ ಇದನ್ನ ಇವತ್ತೇ ಟ್ರೈ ಮಾಡಿ ಹಾಗೂ ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮಗೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಸ್ವಲ್ಪ ಆದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸ್ತು ಅಂದರೆ ಲೈಕ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. So result time. You can see the hair. ನೀವು ಟೆಕ್ಸ್ಚರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಶೈನಿಯಾಗಿ ಕಾಣ್ತಾ ಇದೆ ನನ್ನ ಕೂದಲು ಅಂತ. ನನಗೆ ಥರ್ಟಿ ಪ್ಲಸ್ ಆದರೂ ಕೂಡ ನನಗೆ not even A single ಎಳೆಯ ಬಿಳಿ ಕೂದಲು ಬಂದಿಲ್ಲ. ಈಗ ಪುಟ್ ಪುಟ್ ಮಕ್ಕಳಿಗೆಲ್ಲ ಬಿಳಿ ಕೂದಲು ಬರ್ತಾ ಇದೆ. ಆ್ಯಂಡ್ you can see, ನಿಜವಾಗಿಯೂ I am feel proud of myself because ನನ್ನ ಕೂದಲು ಚೆನ್ನಾಗಿದೆ, ಸೊಂಪಾಗಿ ಬೆಳೀತಿದೆ, ಕೂದಲು ಕೂಡ ಉದುರ್ತಾನೇ ಇಲ್ಲ ನನಗೆ. ಸೊ ಈ ರೀತಿ ಇದೆ. ನಾನು ನನ್ನ ಹಸ್ಬೆಂಡ್ ಮುಂದೆ ಜಂಬ ಮಾಡ್ತಾ ಇರ್ತೀನಿ, ನೋಡಿ ನನ್ನ ಕೂದಲು ಯಾವ ರೀತಿ ಇದೆ ಅಂತ. ಈ ರೀತಿ ಈ ರೀತಿ ಮಾಡಿ ಜಂಬ ಮಾಡ್ತಿರ್ತೀನಿ. ಅವ್ರು ನಗ್ತಾ ಇರ್ತಾರೆ because ಅವ್ರಿಗೆ ಕೂದಲು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ. ಏನು ಮಾಡಲಿ, ನನ್ನ ಕೈಲಿ ಅದು ಸಿಗಲ್ಲ. ಬಾ ಹಚ್ತೀನಿ, ಅದು ಹೇರ್ ಪ್ಯಾಕ್ ಹಚ್ತೀನಿ, ಹೇರ್ ಆಯಿಲ್ ಹಚ್ತೀನಿ, ಬೇಡ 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 ಅಂತ ದೂರ ಓಡೋಗ್ತಾರೆ. ನಾನೇನು ಮಾಡೋಕ್ಕಾಗುತ್ತೆ? ಅಟ್ಲೀಸ್ಟ್ ಬಂದು ಅವರು ಅಪ್ಲೈ ಮಾಡಿಕೊಂಡ್ರೆ he can get the good results. ಬೇಡ ಅಂತ ದೂರ ಓಡಿ ಹೋಗೋದನ್ನ ನಾನು ಯಾವ ರೀತಿ ಹಿಡ್ಕೊಂಡು ಬಂದು ಈ ರೀತಿಯೆಲ್ಲ ಅಪ್ಲೈ ಮಾಡಿ ಅವರಿಗೆ ಮತ್ತೆ ರೀಗ್ರೋತ್ ಮಾಡ್ಸೋಕ್ಕೆ ಸಾಧ್ಯ ಅಲ್ವಾ? ಸೊ ಈ ರೀತಿ ನೋಡಿ ಆದರೂ ನನಗೆ ಏನಾದರೂ ಹೇರ್ ಟ್ರೀಟ್ಮೆಂಟ್ ಕೊಡು ಅಂತ ಹತ್ತಿರ ಬಂದು ನನ್ನಿಂದ ಹೇರ್ ಟ್ರೀಟ್ಮೆಂಟ್ ತಗೊಳ್ತಾರೆ ಅನ್ನೋ ಒಂದು ಏನೋ ಒಂದು ಆಸೆ ನನಗೆ. ಬಟ್ ನೋಡೋಣ ಯಾವ ಟೈಮಲ್ಲಿ ಬಂದು ಅವರು ನನ್ನ ಹತ್ರ ಹೇರ್ ಟ್ರೀಟ್ಮೆಂಟ್ ತೊಗೊಳ್ತಾರೆ ಅಂತ. ಸೊ ಅವ್ರಿಷ್ಟ. ಪ್ಲೀಸ್ ನನಗೆ ಹೇರ್ ಟ್ರೀಟ್ಮೆಂಟ್ ಕೊಡು ಅಂತ ಇಚ್ಛೆ ಪಟ್ಟು ತೊಗೊಂಡ್ರೆ ಒಳ್ಳೆಯದು. ಅದೇ ರೀತಿ ನಿಮಗೂ ಹೇಳ್ತಾ ಇದ್ದೀನಿ, ನಂಬಿಕೆಯಿಂದ ಈ ರೀತಿ ನಾನು ಶೇರ್ ಮಾಡ್ಕೊಳ್ಳುವಂತಹ ಹೇರ್ ಕೇರ್ನ ನೀವು ಕೂಡ ಅಪ್ಲೈ ಮಾಡಿಕೊಂಡು ನಿಮ್ಮ ಕೂದಲನ್ನ ಸೊಂಪಾಗಿ ಬೆಳೆಸ್ಕೊಳ್ಳಿ, ಬಿಳಿ ಕೂದಲು ಸಮಸ್ಯೆಯಿಂದ ದೂರ ಆಗಿ. ಆ್ಯಂಡ್ ಮುಪ್ಪುನ ಸೈನ್ ಏನು, ಬಿಳಿ ಕೂದಲು, ಅದನ್ನ ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.